भीमा हंतक बर्जन हत्ये विजयपुर नगर रेडिओ क्रि घटने भीमा तुरद नटोरियस हंतक चंद अर्जुन शिष्य बघन कलबुर्गी विजयपुर भीमा तीर हावली भगप ಈ ಹಿಂದೆ ಕೋರ್ಟ್ ಆವರಣದಲ್ಲಿ ಭಾಗಪ್ಪನ ಮೇಲೆ ಫೈರಿಂಗ್ ನಡೆದಿತ್ತು ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮಧ್ಯಾಹ್ನ ನಗರದಲ್ಲಿ ಈ ಭಾಗಪ್ಪ ಹರಿಜನನ ಮನೆ ಇದೆ ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಭಾಗಪ್ಪ ಹರಿಜನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಸೊ ಭಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಟ್ಲಿ ಇಂತ್ರ ಹೊಡೆದಿದ್ದಾರೆ ಮತ್ತೆ ಪಿಸ್ತೂಲ್ ಇಂಥವ್ರು ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸೂಪೋರ್ಟ್ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡ್ಲಾರದು ಕಟ್ ಆಗಿದೆ ಅದು ನೋಡ್ಬೇಕು ಅಂದರೆ ನೇಚರ್ ಆಫ್ ಇಂಜುರೀಸ್ ಬಾಡಿ ಮೇಲೆ ಇಂಜುರೀಸ್ ಇದೆ ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ ಇಲ್ಲ ನೋಡ್ಬೇಕು ಅದು ಬೈಕ್ ಎಲ್ಲ ಬಂದಿತ್ತು ಲೈಟ್ ಎಲ್ಲ ಬಂದಿದ್ರು ಮತ್ತೆ ಗುಂಡಿನ ಶಬ್ದಾನ ಕೇಳಿದೆ ಅಂತ ಹೇಳ್ತಾ ಇದಾರೆ ಸರಿ ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂತ ಮಾಹಿತಿ ಇಲ್ಲ ಈಗ ಮನೆಯವರು ಹೇಳಿದ ಪ್ರಕಾರ ನಾಲ್ಕು ಐದು ಜನ ಅಂತ ಹೇಳಿದಾರೆ ಗುಂಡಿನ್ ಶಬ್ದಕ್ಕೆ ಅದನ್ನ ಹೇಳಿದಾರೆ ಸೊ ಅದನ್ನ ವರ್ಕೌಟ್ ಮಾಡ್ಬೋದು ಕರೆಂಟ್ ಏನೋ ಕಟ್ ಮಾಡಿದ್ರ ಆ ಟೈಪ್ ಅಲ್ಲಿ ತನಿಖೆ ನಡೀತಾ ಇದೆ ತನಿಖೆಲೆಲ್ಲಾ ಗೊತ್ತಾಗುತ್ತೆ ಸೊ ಯು ನೀಟ್ ಟೈಮ್ ನಮಗಿರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದಾರೆ ಬಟ್ ಸಂಬಂಧಿಕರ ಇನ್ನು ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ ಸೊ ತನಿಖೆಯಲ್ಲಿ ಭಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸ್ ಇದೆ ಇವನಲ್ಲಿ ಆರ್ ಆರ್ ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ ಒಂದು ಆರ್ಮ್ಸ್ ಆಕ್ಟ್ ಅಲ್ಲಿ ಅಕ್ಯೂಸ್ಡ್ ಇದ್ದ ಸುಮಾರು ನೈನ್ಟೀನ್ ನೈಂಟಿ ನೈನ್ ಇದ್ದರೆ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ ಮೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತೆ ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಪೋರ್ಸಸ್ ಮತ್ತೆ